ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಉತ್ತರ ಕರ್ನಾಟಕದಲ್ಲಿ ನಡೆದ ಒಂದು ಆಶ್ಚರ್ಯಕರವಾದ ವಿಷಯವನ್ನು ತಿಳಿದುಕೊಳ್ಳೋಣ. ಅದೇನೆಂದರೆ, ಮುಕುಳೆಪ್ಪ ಅಲಿಯಾಸ್ ಕಾಜಾ ಇವನು ಹಿಂದೂ ಹುಡುಗಿಯನ್ನು ಮದುವೆಯಾಗಿದ್ದಾನಂತೆ. ಹುಡುಗಿಯನ್ನು ಕರೆದುಕೊಂಡು ತಲೆಮರೆಸಿಕೊಂಡಿದ್ದಾನಂತೆ ಹಾಗೂ ನಮ್ಮ ಹಿಂದೂ ಧರ್ಮವನ್ನು ಅವಮಾನ ಮಾಡಿದ್ದಾನಂತೆ. ಅಸಲಿಗೆ ಆಗಿದ್ದೇನು? ಇಬ್ಬರು ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದಾರಾ ಅಥವಾ ಮುಕುಳೆಪ್ಪ ಹುಡುಗಿಯ ಬ್ರೈನ್ ವಾಶ್ ಮಾಡಿದ್ದಾನಾ? ಇಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀವಿ ನೋಡಿ. ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈತ ಮುಕುಳೆಪ್ಪ ಅಲಿಯಾಸ್ ಕಾಜಾ. ಈತನನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ಇರ್ತೀರಾ. ಇವನ ವಿರುದ್ಧ ಈಗ ಲವ್ ಜಿಹಾದ್ ಆರೋಪ ಕೇಳಿ ಬರ್ತಾ ಇದೆ. ಇವನು ಮತ್ತು ಇವನ ಅಣ್ಣ ತಮ್ಮಂದಿರು ಸೇರಿಕೊಂಡು ಕಾಮಿಡಿ ವಿಡಿಯೋಗಳನ್ನು ಮಾಡಲು ಪ್ರಾರಂಭಿಸುತ್ತಾರೆ. ನಂತರ ಇದು ಜನಕ್ಕೆ ಇಷ್ಟವಾಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಕಾಣಿಸಲು ಆರಂಭಿಸುತ್ತಾರೆ. ಆದಷ್ಟು ಬೇಗನೆ ಬೆಳೆಯುತ್ತಾನೆ. ನಂತರ ಇವನು ಯೂಟ್ಯೂಬ್ ಚಾನಲ್ನಲ್ಲಿ ಆರಂಭಿಸುತ್ತಾನೆ. ಅಲ್ಲಿ ಇವನಿಗೆ ಕೆಲವೊಂದಿಷ್ಟು ಹೆಣ್ಣು ಕಲಾವಿದರು ಬೇಕಾಗುತ್ತಾರೆ. ಅಲ್ಲಿ ಇದ್ದ ಸುತ್ತಮುತ್ತಲಿನ ಹೆಣ್ಣು ಮಕ್ಕಳನ್ನು ವಾರದ ಪೇಮೆಂಟ್ಗೆ ಮಾತನಾಡಿಕೊಂಡು ಅವರನ್ನು ಕರೆದುಕೊಂಡು ವಿಡಿಯೋ ಮಾಡಲು ಪ್ರಾರಂಭಿಸುತ್ತಾನೆ. ಇದೇ ತರಹದ ಹಾಗೆ ಅವನ ಜೊತೆ ಅಭಿನಯಿಸುತ್ತಿದ್ದರಲ್ಲಿ ಗಾಯತ್ರಿ ಜಾಲಿಹಾಳ್ ಕೂಡ ಒಬ್ಬಳು. ಅವಳ ಮೇಲೆ ಇವನಿಗೆ ಪ್ರೀತಿಯಾಗುತ್ತದೆ. ಆಗ ಒಬ್ಬರನ್ನೊಬ್ಬರು ಪ್ರೀತಿಸಲು ತೊಡಗಿರುತ್ತಾರೆ. ಇವರ ಪ್ರೀತಿ 3 ವರ್ಷಗಳ ಕಾಲ ನಡೆಯುತ್ತದೆ. ನಂತರ ಇವರು ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿರುತ್ತಾರೆ. ಆದರೆ ಸಮಾಜದಲ್ಲಿ ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳು ಹಾಗೂ ಬಜರಂಗ ದಳದ ಹಿಂದೂ ಪರ ಕಾರ್ಯಕರ್ತರು ಸೇರಿಕೊಂಡು ಹೇಳುವುದೇನೆಂದರೆ, ಅವರು ಕೊಟ್ಟಿರುವ ಡಾಕ್ಯುಮೆಂಟ್ ಅಸಲಿಗೆ ಅವು ನಿಜವಾದವು ಅಲ್ಲ, ಸುಳ್ಳು ಡಾಕ್ಯುಮೆಂಟ್, ಸುಳ್ಳು ಅಡ್ರೆಸ್ ಕೊಟ್ಟು ಮದುವೆಯಾಗಿದ್ದಾನೆಂದು ಅವನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಸ್ನೇಹಿತರೆ, ನಿಮಗೆ ಸ್ಪಷ್ಟಪಡಿಸುವುದೇನೆಂದರೆ, ಕಾಜಾ ಹಿಂದೂ ಹುಡುಗಿಯನ್ನು ಮದುವೆಯಾಗಿದ್ದು ತಪ್ಪೆ. ಆದರೆ ಹುಡುಗಿ ಕೂಡ ಹುಡುಗನ ಪ್ರೀತಿಸಿ ಮದುವೆಯಾಗಿದ್ದಾಳೆ. ಪ್ರೀತಿಗೆ ಜಾತಿ ಮತ ಯಾವುದೂ ಇಲ್ಲ. ಯಾರ ಮೇಲಾದರೂ ಪ್ರೀತಿ ಉಂಟಾಗಬಹುದು. ಅದಕ್ಕೆ ನಾವು ಹೇಳುವುದೇನೆಂದರೆ, ಅವರು ಪ್ರೀತಿಸಿ ಮದುವೆಯಾಗಿ ಅಲ್ಲಿಗೆ ಆ ವಿಷಯ ಮುಗಿತು. ಅದನ್ನು ಕರ್ನಾಟಕದಲ್ಲಿ ಹೆಚ್ಚು ಹಿಂದೂ ಕಾರ್ಯಕರ್ತರು ತುಂಬ ವೈರಲ್ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಏನಕ್ಕೆಂದರೆ ಇಲ್ಲಿ ಆಗಿದ್ದು ಲವ್ ಜಿಹಾದ್ ಅಲ್ಲ, ಬದಲಿಗೆ ಅವರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಹುಡುಗಿ ಸ್ವತಃ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋನ ಹರಿಬಿಟ್ಟಿದ್ದಾಳೆ. ಅದರಲ್ಲಿ ನನಗೆ ಯಾವುದೇ ತೊಂದರೆ ಇಲ್ಲ, ನಾನು ಆರಾಮಾಗಿದ್ದೀನಿ, ಗಂಡನಿಗೆ ಮತ್ತು ಗಂಡನ ಮನೆಯವರಿಗೆ ಏನಾದರೂ ತೊಂದರೆ ಆದರೆ ಅದಕ್ಕೆ ನೀವೇ ಜವಾಬ್ದಾರರು ಎಂದು ಹೇಳಿದ್ದಾಳೆ. ಆ ಒಂದು ವಿಡಿಯೋ ಇಲ್ಲಿ ತೋರಿಸ್ತೀವಿ ನೋಡಿ ಸ್ನೇಹಿತರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ ಮುಕುಳಪ್ಪ ಲವ್ ಜಿಯಾದ್, ಮುಕುಳಪ್ಪ ಲವ್ ಜಿಯಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಯಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ರು ಪ್ರೀತಿಸಿ ಮದುವೆ ಆಗೇವಿ, ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ. ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ, ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳತ್ತಾಳ, ಏನೇನೋ ಸ್ಟೇಟ್ಮೆಂಟ್ ಕೊಡತ್ತಾಳ. ಅದೆಲ್ಲ ಸುಳ್ಳು ಸುದ್ದಿ. ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ. ಆ ಸಪೋರ್ಟ್ ಮಾಡಿದೆಲ್ಲ ಪ್ರೂಫ್ ನನ್ನ ಕಡೆ ಐತಿ. ಅಪ್ಲೋಡ್ ಮಾಡ್ತೀನಿ ಅಂತ ನಿಮಗೆಲ್ಲ ತಿಳಿಸ್ತೇನೆ ಅಂತ, ಅದೇನು ಪ್ರೂಫ್ ಅಂತಂದು. ಈಗ ಯಾರು ಮಾತು ಕೇಳಂಗೆ ಮಾಡತ್ತಾಳ ಗೊತ್ತಿಲ್ಲ, ಯಾರು ಮೈಂಡ್ ವಾಶ್ ಮಾಡ್ಯಾರಂತೂ ಗೊತ್ತಿಲ್ಲ.
ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕುಳಪ್ಪ ಕರ್ಕೊಂಡು ಹೋಗ್ಯಾನ ಅಂತ ಹೇಳತ್ತಾರ. ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ, ಏನು ಮಾಡಿಲ್ಲ. ನಾ ಸ್ವ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ. ಆಮೇಲೆ ನನಗೆ, ನನ್ನ ಗಂಡಗ, ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನನಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ. ನೀವು ಮಾತ್ರ ಏನು ನಂಬಕ್ಕೆ ಹೋಗ್ಬೇಡ್ರಿ. ಈ ಸುದ್ದಿ ಏನೋ ಸುಳ್ಳು ಸುಳ್ಳು ಹೇಳಕತ್ತಾರ. ನಮ್ಮ ಅವ್ವ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವ್ರೇನೋ ಸುಳ್ಳು ಸುದ್ದಿ, ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ. ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ತಂದೆ ತಾಯಿಯ ಬ್ರೇನ್ ವಾಶ್ ಮಾಡಿ ಏನೋ ಸುಳ್ಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಎಂದು ಗಾಯತ್ರಿ ಜಾಲಿಹಾಳ್ ಹೇಳಿಕೊಂಡಿದ್ದಾಳೆ. ಒಂದು ಕಡೆ ನಮ್ಮ ಹಿಂದೂ ಧರ್ಮವನ್ನು ಉಳಿಸಬೇಕು, ಬೆಳೆಸಬೇಕು ಎನ್ನುವ ಪ್ರಯತ್ನ ನಮ್ಮ ಬಜರಂಗದಳವ್ರದ್ದು ಆಗಿದ್ದರೆ, ಆದರೆ ಎಲ್ಲೋ ಒಂದು ಕಡೆ ಆತನ ಜನಪ್ರಿಯ ಈ ಆರೋಪದಿಂದ ಕುಸಿದು ಹೋಗುತ್ತದೆ ಎನ್ನುವ ಕೂಡ ಕೇಳಿ ಬರ್ತಾ ಇದೆ. ಪ್ರೀತಿ ಯಾರ ಮಾತು ಕೇಳಲ್ಲ. ಅದು ಒಬ್ಬ ಕುರುಡನ ಮೇಲೂ ಆಗಬಹುದು, ಒಬ್ಬ ಕುಂಟನ ಮೇಲೂ ಆಗಬಹುದು. ಪ್ರೀತಿಗೆ ಕಣ್ಣಿಲ್ಲ ಎಂಬುದು ನಿಮಗೆಲ್ಲ ಗೊತ್ತೇ ಇರುವ ವಿಷಯ. ಅವರ ಜಾತಿ ಬೇರೆ ಆಗಿರಬಹುದು, ಆದರೆ ಅವರ ಮಾಡುವ ಪ್ರೀತಿ ಒಂದೇ ರೀತಿ ಆಗಿರುತ್ತದೆ. ಏನೇ ಆಗಲಿ ಸ್ನೇಹಿತರೆ, ಅವರು ಮಾಡಿರುವುದು ಸರಿಯಾ ಅಥವಾ ತಪ್ಪಾ ಎನ್ನುವುದು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.